ಸರ್.
ಸರ್ ನಿಮ್ಮ ಹೆಸರು?
ಶಿವರಾಜ್ ಅಂತ.
ಸರ್ ಏನು ಕೆಲಸ ಮಾಡೋದು ನೀವು?
ಸರ್ ಫೆನ್ಸಿಂಗ್ ವರ್ಕು.
ಎಷ್ಟು ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದ್ದೀರಾ?
ಸರ್ ಒಂದು ಹದಿನೈದು ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದ್ದೀವಿ ಸರ್.
ಎಲ್ಲೆಲ್ಲಿ ಮಾಡಿದ್ದೀರಾ ಆಲ್ರೆಡಿ ಈಗ?
ಸರ್ ಶಿವಮೊಗ್ಗ, ಹಿರಿಯೂರು, ಶ್ರವಣಬೆಳಗೊಳ ಈ ಕಡೆ ಎಲ್ಲ ನಾಲ್ಕೈದು ತಾವು ಸುಮಾರು ಒಂದು ಇಪ್ಪತ್ತು ಮಾಡಿದ್ದೀವಿ ಸರ್.
ಸರ್ ಈಗ ಮೆಸ್ಸಲ್ಲಿ ಯಾವ ಥರ ಮೆಸ್ ಮಾಡ್ತಾ ಇದ್ದೀರಾ ನೀವೀಗ?
ಮೆಸ್ಸಲ್ಲಿ ಜಿರು ವೆಸ್ಟಾಂಗು, ಟಾಟಾ ಎಲ್ಲ ಮಾಡ್ತೀವಿ ಸರ್.
ಹ್ಮ್ ಸರ್ ತಂತಿ ಎಲ್ಲ ಬಳಸೋದು ನೀವು?
ತಂತಿ ಟಾಟಾ ಸರ್.
ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ ಅದಕ್ಕೆಲ್ಲ?
ಸರ್ ಅದಕ್ಕೆ ಇಪ್ಪತ್ತು ವರ್ಷ ವ್ಯಾರಂಟಿ ಇರುತ್ತೆ
ಹ್ಮ್ ಅಕಸ್ಮಾತ್ ಮೊದಲೇ ಏನೋ ಪ್ರಾಬ್ಲಮ್ ಬಂತು, ಕಂಬ ಬಿದ್ದೋಗೋದು ಆ ಥರ ಆದರೆ ಯಾವ ಥರ?
ಸರ್. ಬಂದ್ಬಿಟ್ಟು ಇಮಿಡಿಯೇಟ್ಲಿ ಫೋನ್ ಮಾಡಿದ್ರೆ ರೀವರ್ಕ್ ಮಾಡ್ಕೊಡ್ತೀವಿ ಸರ್.
ಸರ್ ಫ್ರೀ ಇರುತ್ತೆ, ಚಾರ್ಜಸ್ ಮಾಡ್ತೀರಾ?
ಸರ್ ಒಂದು ರೂಪಾಯಿ ಅಮೌಂಟ್ ತಗೊಳ್ಳಲ್ಲ, ಫ್ರೀ ಇರುತ್ತೆ.
ಹ್ಮ್ ಈಗ ಟಾಟಾ ಕಂಪ್ನಿನೇ ಬಳಸ್ತಾ ಇರೋದು.
ಹ್ಞೂ, ಟಾಟಾನೇ ಕಂಪ್ನಿ.
ಸರ್ ಈಗ ನಾನು ನೋಡ್ತಾ ಇದ್ದೀನಿ ಇಲ್ಲಿ ಒಂಥರ ಕಂಬನ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಎರಡು ಆ ಕಡೆ ಈ ಕಡೆ ಕೊಟ್ಟಿದ್ದೀರಾ ಸಪೋರ್ಟ್ಗೆ, ಏನಕ್ಕೆ ಆ ಥರ ಮಧ್ಯ ಮಧ್ಯೆ ಕೊಟ್ಟಿದ್ದೀರಾ?
ಹಾಂ ಸರ್, ಸಪೋರ್ಟು ಅಂದರೆ ಆ ಕಡೆ ಈ ಕಡೆ ಎಳ್ದಾಡ್ಬಾರ್ದು ಅಂದ್ಬಿಟ್ಟು ಎರಡು ಒದೆಕಲ್ಲು ಕೊಡ್ತೀವಿ. ಸ್ಟ್ರೈಟಿಗೆ ಒಂದು ಕೊಟ್ಬಿಟ್ಟು ಆ ಕಡೆ ಈ ಕಡೆ ಸಪೋರ್ಟ್ ಕೊಟ್ಟರೆ ಅದು ನೀಟಾಗಿರುತ್ತೆ ಸರ್. ಆ ಕಡೆ ಈ ಕಡೆ ಎಂಟು ಕಂಬಕ್ಕೆ ಎರಡು ತಾವು ಒದೆ ಕಂಬ ಕೊಡ್ತೀವಿ ಸರ್.
ಹ್ಮ್ ಸರ್ ಈಗ ಕಂಬ ಎಲ್ಲ ನೀವು ಎಲ್ಲಿಂದ ತರ್ಸೋದು?
ಸರ್ ಕೋಲಾರ ಇಲ್ದೋದ್ರು ಹೊಸಪೇಟೆ ಸರ್.
ಎಷ್ಟು ಅಡಿ ಗಂಟೆ ಇದೆ ಕಂಬ ನಿಮ್ಮ ಹತ್ರ ಒಟ್ಟಿಗ?
ಎಂಟಡಿ, ಒಂಬತ್ತು ಅಡಿ, ಏಳು ಅಡಿಯಿಂದ ಹಿಡಿದು ಆರು ಅಡಿಯಿಂದ ಹಿಡಿದು ಹತ್ತು ಅಡಿ ಗಂಟು ಕಂಬ ಸಿಗುತ್ತೆ ಸರ್.
ಅದ್ರ ಕಸ್ಟಮರ್ ಯಾವ ಥರ ಕೇಳ್ತಾರೆ ಆ ಥರ ಮಾಡ್ಕೊಡ್ತೀವಿ.
ಆ ಥರ ಮಾಡ್ಕೊಡ್ತೀವಿ ಸರ್.
ಸರ್ ನಿಮ್ಮದು ಈಗ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಾವು ಯಾವ ಥರ ಕಾಂಟ್ಯಾಕ್ಟ್ ಮಾಡೋದು? ಫೋನ್ ಮುಖಾಂತರನೋ ಇಲ್ಲ ಅಂದರೆ ನೀವು ಈಗ ಅವರು ಬೆಂಗಳೂರು ಇರ್ತಾರೆ ಪಾರ್ಟಿಗಳು, ನೀವು ಅಲ್ಲೇ ಹೋಗಿ ಮೀಟ್ ಮಾಡ್ತೀರೋ ಇಲ್ಲ ಬರೀ ಫೋನ್ ಮೂಲಕ ಮಾತಾಡ್ಬೋದು?
ಸರ್ ಫೋನ್ ಮೂಲಕ ಮಾತಾಡ್ತೀವಿ.
ಹ್ಮ್
ಅವ್ರ ಫೋನ್ ಮೂಲಕ ಮಾತಾಡಿದ್ರೆ ಕಸ್ಟಮರ್ಗೆ ಅಲ್ಲಿಗೆ ಫೋನ್ ಮಾಡಿ ಕರ್ಕೊಂಡ್ರೆ ಅಲ್ಲಿಗೆ ಹೋಗ್ಬಿಟ್ಟು ರೇಟ್ ಮಾಡ್ಬ ರೇಟ್ ಮಾತಾಡ್ಬಿಟ್ಟು ಈ ಥರ.
ಸರ್ ಈಗ ಬೌಂಡ್ರಿ ಒಂದು ಎಕರೆ ಈಗ ಒಬ್ರು ಕಸ್ಟಮರ್ ಕೊಡ್ತಾರೆ, ಎಷ್ಟು ದಿವಸದಲ್ಲಿ ಮುಗಿಸ್ಕೊಡೋಕೆ ಸಾಧ್ಯ ನೀವು?
ಸರ್ ಒಂದು ಎಕರೆ ಒಂದೂವರೆ ದಿನ ಎರಡು ದಿನದಲ್ಲಿ ಮುಗಿಸ್ತೀವಿ ಸರ್.
ಸರ್ ಎಷ್ಟು ಬ್ಯಾಚ್ ಇದೆ ನಿಮ್ಮ ಹತ್ರ ಒಟ್ಟು?
ಸರ್ ನಮ್ಮ ಹತ್ರ ಎಂಟು ಬ್ಯಾಚ್ ಐತೆ ಸರ್.
ಎಂಟು ಬ್ಯಾಚ್ ಇದೆ.
ಹೌದು ಸರ್.
ಹ್ಮ್ ಎಂಟು ಬ್ಯಾಚಲ್ಲೂ ಈಗ ನಡೀತಾ ಇದೆ ಕೆಲಸ.
ಹೌದು, ಕೆಲಸ ನಡೀತದೆ ಸರ್.
ಹ್ಮ್ ಸರ್ ಇನ್ನು ಕಂಬ ಎಷ್ಟೆಷ್ಟು ಅಡಿ ಇದಾವೆ ಅಗಲ?
ಅಗಲ ಸರ್ ಮೂರು ಐದು ಬರುತ್ತೆ ಸರ್.
ಮೂರು ಐದು ಬರುತ್ತೆ. ಸರ್ ಈಗ ಕಂಬ ನೋಡ್ತಾ ಇದ್ದೀನಿ, ಎಷ್ಟು ಅಡಿ ಕಂಬ ಇರ್ಬೋದು ಇದು?
ಮೂರು ನಾಲ್ಕು. ಇದು ಏಳು ಅಡಿ ಕಂಬ ಸರ್.
ಏಳು ಅಡಿ ಕಂಬ. ಒ- ಒಳಗಡೆ ಎಷ್ಟು ಆಳ ಹೋಗಿದ್ದೀರಾ?
ಸರ್ ಒಂದೂವರೆ ಅಡಿ ಡೀಪ್ ಒಳಗೆ ಹೋಗುತ್ತೆ ಸರ್, ಮೇಲೆ ಐದೂವರೆ ಅಡಿ ಮೇಲೆ ಇರುತ್ತೆ.
ಹ್ಮ್ ಐದೂವರೆ ಅಡಿ ಇರುತ್ತೆ.
ತಂತಿ ಬೇಕಂದ್ರೆ ತಂತಿ ಮಾಡ್ಕೊಡ್ತೀವಿ ಸರ್. ತಂತಿ ಬಂದ್ಬಿಟ್ಟು ಆರು ಲೈನ್ ತಂತಿ ಹಾಕ್ತೀವಿ ಸರ್. ಮೆಸ್ ಆದ್ರೆ ಮೂರು ಲೈನ್ ತಂತಿ ಹಾಕ್ಬಿಟ್ಟು ಮೆಸ್ ಹಾಕ್ಕೊಡ್ತೀವಿ ಸರ್ ಅಷ್ಟು.
ಹ್ಮ್ ಸರ್ ಇದು ಎಷ್ಟು ಅಡಿ ಮೆಸ್ ಇದು?
ಎಂಟು ಅಡಿ ಕಂಬಕ್ಕೆ ಸರ್ ನಾಲ್ಕು ಲೈನ್ ಬರುತ್ತೆ.
ನಾಲ್ಕು ಲೈನು.
ಹ್ಞೂ, ಐದು ಅಡಿ ಕಂಬಕ್ಕೆ ಮೂರು ಲೈನ್ ಮೆಸ್ ಆದ್ರೆ ಸರ್.
ಹ್ಮ್ ಐದು ಅಡಿ ಕಂಬಕ್ಕೆ ಮೂರು ಬರುತ್ತೆ. ಸರ್ ಸರ್ ಈಗ ಹತ್ತು ಅಡಿ ಮಾಡಿಸ್ಬೇಕು ಅಂದ್ರೆ?
ಹತ್ತಡಿ ಮಾಡಿಸ್ಬೇಕಂದ್ರೆ ಆರ್ಡ್ರ್ ಕೊಟ್ಬಿಟ್ಟು ಮಾಡಿಸ್ಕೋಬೇಕೈತೆ ಸರ್.
ಆರ್ಡರ್ ಕೊಡಬೇಕು
ಹ್ಮ್ ಸರ್ ಅಂದ್ರೆ ನಿಮ್ದು ಈಗ ರೆಸ್ಪಾನ್ಸ್ ಎಲ್ಲ ಯಾವ ತರ ಇದೆ ಬೇರೆ ಕಡೆ ಕೆಲಸ ಮಾಡಿರೋದೆಲ್ಲ?
ಸರ್ ಬೇರೆ ಕಡೆ ಎಲ್ಲ ನೀಟಾಗಿ ಮಾಡಿದೀವಿ. ಸುಮಾರು ಒಂದು ಹದಿನೈದು ಇಪ್ಪತ್ತು ಮಾಡಿದ್ದೀವಿ
ಸರ್. ಯಾವುದೇ ಒಂದು ಥರದ ಕಂಪ್ಲೇಂಟ್ ಅನ್ನೋದೇ ಇಲ್ಲ ಸರ್. ಇದುವರೆಗೂ ನಾವು ಸುಮಾರು ಕೆಲಸ ಮಾಡ್ತಿದ್ವಿ, ಸುಮಾರು ಕಡೆ ಮಾಡ್ತಿದ್ವಿ, ಒಂದು ಕಂಪ್ಲೇಂಟ್ ಅನ್ನೋದಿಲ್ಲ ನಮ್ದು.
ಹ್ಮ್ ಸರ್ ಈಗ ಬೆಂಗಳೂರು ಪಾರ್ಟಿ ಒಬ್ರು ಬರ್ತಾರೆ, ನಮ್ ಜಾಗ ಇದೆ, ಬೌಂಡ್ರಿ ತೋರಿಸ್ತಾರೆ, ಅವ್ರು ಇಲ್ಲೇ ಇರ್ಬೇಕಾಗುತ್ತೋ ಕೆಲಸ ಮುಗಿಯೋ ಗಂಟ, ಇಲ್ಲ ನಿಮ್ದು ಎ ಟು ಝೆಡ್ ಇರುತ್ತೆ? ಯಾವ ತರ ವರ್ಕ್ ನಿಮ್ದು?
ಸರ್ ನಾವು ಅಲ್ಲಿ ಹೋಗಿ ಸ್ಪಾಟ್ ನೋಡ್ತೀವಿ, ಅಲ್ಲೇ ಸ್ಟೇ ಆಯ್ತೀವಿ. ಕೆಲಸ ಮುಗಿಯಂಟು ನಾವು ಬರೋದಿಲ್ಲ, ಕೆಲಸ ಮುಗಿಸ್ಕೊಂಡೆ ಅಲ್ಲಿಂದ ಬರೋದು.
ಹ್ಮ್ ಸರ್ ಎ ಟು ಝೆಡ್ ಅಲ್ಲಿ ನಿಮ್ದು ಇರುತ್ತೆ, ಊಟ ತಿಂಡಿ ಎಲ್ಲ ವ್ಯವಸ್ಥೆ ಯಾವ ತರ?
ಅವ್ರ. ಹೌದು ಸರ್, ಪ್ರತಿ ಒಂದು ನಮ್ದೇ ಇರುತ್ತೆ. ಅವ್ರು ಏನು ಕೊಡಂಗೆ ಇಲ್ಲ. ದಾರ ಕಟ್ಟಿಸ್ಬಿಟ್ಟು ಓನರ್ ಮುಖಾಂತರ ನಿಂತ್ಕೊಂಡು ನೀಟಾಗಿ ದಾರ ಕಟ್ಬಿಟ್ಟು ಆರು ಅಡಿಗೆ ಒಂದು ಕಂಬ ಹಾಕ್ತೀವಿ ಸರ್.
ಹ್ಮ್
ಆರು ಅಡಿಗೆ ಒಂದು ಕಂಬ ಹಾಕ್ತೀವಿ.
ಸರ್, ಈಗ ಮಿಸ್ ಹಾಕೋದಕ್ಕೆ ಸೂಕ್ತ ಕಾರಣ ಏನು? ಮಿಸ್ ಹಾಕಿದ್ರೆ ಏನು ರೈತರಿಗೆ ಏನು ಉಪಯೋಗ ಆಗುತ್ತೆ?
ಬೆಳೆಗಳು ನಾಶ ಆಗಲ್ಲ,
ಬೆಳೆನಾಗಲ್ಲ, ಪಕ್ಷಿ ಹೋಗೋಕ್ಕಾಗಲ್ಲ, ಅದರಿಂದ ಸೇಫ್ಟಿ ಆಗಿರುತ್ತೆ
ಹ್ಮ್
ಅಕ್ಕಪಕ್ಕದವರಿಂದ ಕಿರಿಕಾಗಲ್ಲ.
ಹ್ಮ್ ಸರ್, ಈಗ ಬೇರೆಯವ್ರಿಗೂ ನಿಮ್ಗೂ ವ್ಯತ್ಯಾಸ ಅಮೌಂಟ್ ಪ್ರೈಸ್ ಕಡಿಮೆ ಮಾಡ್ಕೊಡ್ತಿದ್ದೀರೋ, ಯಾವ ತರ ಮಾಡ್ತಿದ್ದೀರಾ ನೀವೀಗ?
ಸರ್. ನಾವು ಪ್ರೈಸ್ ಕಡಿಮೆ ಮಾಡ್ತೀವಿ ಸರ್. ನಾವು ಅಲ್ಲಿ ಹೋಗಿ ಸ್ಪಾಟ್ ನೋಡ್ತೀವಿ, ಸ್ಪಾಟ್ ನೋಡ್ಬಿಟ್ಟು ನಮಗೆ ಅವ್ರಿಗೆ ಎಲ್ರಿಗೂ ಅನುಕೂಲ ಆಗಬೇಕು, ಆ ಥರ ನಾವು ಮಾಡ್ಕೊಡ್ತೀವಿ.
ಹ್ಮ್ ಈಗ ಹೇಳ್ಬೇಕು ಅಂದ್ರೆ ಒಂದು ಕಡಿಮೆ ಬೆಲೆಯಲ್ಲಿ ಅವರೇಜ್ ಮಾಡ್ಕೊಡ್ತಾ ಇದ್ದೀರಾ.
ಹೌದು
ಸರ್. ಎಲ್ರಿಗಿಂತ ಒಂದು ಐವತ್ತು ರೂಪಾಯಿ ಕಡಿಮೆನೇ ಮಾಡ್ಕೊಡ್ತೀವಿ ಸರ್ ನಾವು.
ಹ್ಮ್ ಅಂದ್ರೆ ಒಳ್ಳೆ ಗುಣಮುಕ್ತಲ್ಲೇ ಮಾಡ್ಕೊಡ್ತಾ ಇದ್ದೀರಾ ಸರ್.
ಹೌದು ಸರ್.
ಈಗ ಸರ್ ಈಗ ಮಳೆ ಬಂದು ಪ್ರಾಬ್ಲಮ್ ಆಯ್ತು, ವರ್ಕ್ ಲೇಟ್ ಆಯ್ತು, ಆ ತರ ಪ್ರಾಬ್ಲಮ್ ಇದ್ದಾಗ ಯಾವ ತರ ಮಾಡ್ಕೊಡ್ತೀರಾ ನೀವು?
ಸರ್. ಒಂದ್ ಎರಡು ದಿನ ಮಳೆ ಬಂದು ಪ್ರಾಬ್ಲಮ್ ಅಂದ್ರೆ ಒಂದ್ ಎರಡು ದಿನ ಲೇಟ್ ಆಗ್ಬೋದು, ಕೆಲಸ ಮಾತ್ರ ಫಿನಿಶಿಂಗ್ ಮಾಡ್ಕೊಳ್ಬಿಟ್ಟೆ ಅಲ್ಲಿಂದ ಹೋಗೋದು.
ಹ್ಮ್ ಹ್ಮ್ ಸರ್, ಈಗ ಅಮೌಂಟು ಈಗ ಲಕ್ಷಾಂತರ ರೂಪಾಯಿ ಆಗುತ್ತೆ ಇದಕ್ಕೆಲ್ಲ, ಅವ್ರಿಗೆ ಯಾವ ತರ ಕೊಡ್ಬೇಕಾಗುತ್ತೆ ಅಮೌಂಟ್? ಒಂದೇ ಸಲ ಕೊಡ್ಬೇಕಾಗುತ್ತೆ, ಇಲ್ಲ ಕೆಲಸ ಮುಗಿದ್ಮೇಲೆ ಕೊಡ್ಬೇಕಾಗುತ್ತೋ, ಇಲ್ಲ ಅಡ್ವಾನ್ಸ್ ಏನಾದ್ರು ಕೊಡ್ಬೇಕಾಗುತ್ತೋ?
ಇಲ್ಲ ಸರ್, ಅದೇನು.
ಸರ್. ಅದು ಮೂರು ಟೈಮ್ ನಾವು ಅಮೌಂಟ್ಗೆ ಇದು ಕೊಡ್ತೀವಿ.
ಯಾವ ಯಾವ ಸ್ಟೇಜಲ್ಲಿ?
ಒಂದು ಸ್ಟೇಜ್ಗೆ ಕಂಬ ಬಂದಾಗ ಒಂದು ಸ್ಟೇಜ್ಗೆ ಒಂದು ಅಮೌಂಟು, ಲೇಬರ್ಗೆ ಒಂದು ಅಮೌಂಟು, ಆಮೇಲೆ ತಂತಿ ಮೆಟೀರಿಯಲ್ಸ್ಗೆ ಒಂದು ಅಮೌಂಟು ಸರ್.
ಹ್ಮ್ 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 ಮೂರು ಸ್ಟೇಜಲ್ಲಿ ಅಮೌಂಟು ಅವ್ರು ಕ್ಲಿಯರ್ ಮಾಡಬೇಕು.
ಮೂರು ಸ್ಟೇಜ್ ಅಮೌಂಟ್ ಇದೆ. ಹೌದು ಸರ್. ನೋಡಿ ಸರ್, ನಾವು ಬಂದು ಪಾರ್ಟಿ ಬಂದು ದಾರ ಕಟ್ಟಿಸ್ಬಿಟ್ಟು ಹೊಂಟೋಗ್ಬಿಟ್ರೆ ಸಾಕು, ನಾವೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಡ್ತೀವಿ. ಮತ್ತೆ ಅವರು ಯಾವುದೇ ಥರದ ಕಿರಿಕಿರಿ ಅಕ್ಕಪಕ್ಕದವರಿಂದ ಏನೂ ಆಗಲ್ಲ. ಈ ಥರ ಫೆನ್ಸಿಂಗ್ ವರ್ಕಿಂದ ಮಾಡಿಸ್ಕೊಟ್ರೆ ಯಾವುದೇ ಥರದ ಪ್ರಾಣಿ ಹಾನಿ ಆಗೋದಾಗಲಿ ಏನೂ ಆಗಲ್ಲ. ಅವ್ರು ಹಾಕಿದಂಥ ಬೆಳೆಗಳಿಗೂ ಯಾವುದೇ ಥರದ ಹಾನಿ ಆಗಲ್ಲ ಸರ್. ಅದು ಫ್ರೀ ಸರ್ವಿಸ್. ಅವರು ಎ ಟು ಜೆಡ್ ನಾವೇ ಎಲ್ಲ ಮಾಡ್ಕೊಡ್ತೀವಿ. ನೀರ್ ತವಿಂದ ಊಟದ ತವಿಂದ ಎಲ್ಲ ನಮ್ಮದೇ ಸರ್. ಅದು ಫ್ರೀ ಸರ್ವಿಸು. ಅದು ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಫ್ರೀ ಸರ್ವಿಸ್ ನಾವೇ ಬಂದು ಮಾಡ್ಕೊಡ್ತೀವಿ ಸರ್. ಅದಕ್ಕೇನು ಚಾರ್ಜಸ್ ಅನ್ನು ನಾವು ಮಾಡೋದಿಲ್ಲ.